ಈಗ ನಾವು ಶೃಂಗೇರಿ ಶಾರದಾಂಬೆಗೆ ಬಂದಿದ್ದೀವಿ.
ಹಲೋ, ಹಾಯ್, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ತಾನೆ? ಎಲ್ಲರೂ ಸದಾ ಆರಾಮಾಗಿರ್ಲಿ ಅಂತ ಈ ತುಂಗಾ ತೀರ ನಿವಾಸಿನಿ ಶೃಂಗೇರಿ ಪುರವಾಸಿನಿ ಶ್ರೀ ಶಾರದಾ ದೇವಿನ ಬೇಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ಲೇಟ್ ಮಾಡೋದು? ಬನ್ನಿ, ಶೃಂಗೇರಿಯಲ್ಲಿರುವ ಶ್ರೀ ಶಾರದಾ ದೇವಿಯ ಅನುಗ್ರಹನ ಪಡೆಯೋಣ. ನಿನ್ನೆ ವಿಡಿಯೋದಲ್ಲಿ ನಾವ್ ಎಲ್ಲರೂ ಕೂಡ ಕಳಸೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಸುಮಾರು ಸಂಜೆ ಆಗಿತ್ತು ನಾವು ಶೃಂಗೇರಿ ಶಾರದಾಂಬೆ ದೇವಸ್ಥಾನಕ್ಕೆ ಬರೋದಕ್ಕೆ. ಇದ್ರ ಜೊತೆಗೆ ಮಳೆ ಕೂಡ ಬರ್ತಾ ಇತ್ತು. ತುಂಬಾನೇ ಚೆನ್ನಾಗಿತ್ತು ವೆದರ್. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಮಳೆಲೇ ನೆನ್ಕೊಂಡ್ ಬಂದ್ವಿ. ಆ ಒಂದು ಅಟ್ಮಾಸ್ಫಿಯರ್, ವೆದರ್ ಎಲ್ಲ ತುಂಬಾನೇ ಬ್ಲೆಸ್ಡ್ ಫೀಲಿಂಗ್ ಕೊಡ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಅಂಡ್ ಶೃಂಗೇರಿ ತಾಯಿಯ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ನಮ್ಗಂತೂ ಒಳೊಳಗೇನೆ ಭಯ ಆಗ್ತಿತ್ತು, ನಾವು ಲೇಟಾಗಿ ಬಂದಿದ್ದಕ್ಕೆ ಎಲ್ಲಿ ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಇರುತ್ತೋ, ಎಲ್ಲಿ ಕ್ಲೋಸ್ ಆಗ್ಬಿಡುತ್ತೋ ಅಂತ ತುಂಬಾ ಭಯ ಆಗ್ತಿತ್ತು. ಬಟ್ ಅದೇನೋ ಆಗ್ದಲೆ ಆರಾಮಾಗಿ ಎಲ್ರು ದೇವ್ರನ್ನ ಕಣ್ ತುಂಬಿಕೊಂಡು ದೇವ್ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಅಂಡ್ ಹೊರಗಡೆ ಬಂದು ನೋಡಿದ್ರೆ ಮಳೆ ಇನ್ನೂ ಜೋರಾಗಿ ಬರ್ತಾ ಇತ್ತು. ಹಾಗಾಗಿ ಮಕ್ಳಿಗೆಲ್ಲ ತುಂಬಾನೇ ಖುಷಿ ಆಗೋಯ್ತು. ಮಳೆ ಬಂದ್ರೆ ಮಕ್ಳುಗಳನ್ನ ಹಿಡಿಯಕ್ಕಾಗತ್ತಾ? ಹಾಗಾಗಿ ಮಾಯಿ, ಕೃಷ್ಣ, ಸ್ಕಂದ ಎಲ್ಲರೂ ಕೂಡ ಮಳೆಲಿ ಎಂಜಾಯ್ ಮಾಡ್ತಿದ್ವಿ. ನಾವು ಕೂಡ ಅಲ್ಲಿನ ಸುಂದರ ವಾತಾವರಣನ ಎಂಜಾಯ್ ಮಾಡ್ತಿದ್ವಿ. ಜೊತೆಗೆ ಫೋಟೋಸ್, ವಿಡಿಯೋಸ್ ಎಲ್ಲ ತಗೊಳ್ತಾ ಇದ್ವಿ. ಸೊ ಹೇಗೆಲ್ಲ ಆಯ್ತು ಅಂತ ನೋಡ್ಕೊಂಬರೋಣ ಬನ್ನಿ.
ಮಳೆ ಬಂತು, ಮಳೆ.
ಮಳೆ ಬಂತು ಮಳೆ.
ಮಳೆ ಬಂತು ಮಳೆ.
ಆಮೇಲೆ ಮಳೆ.
ನೋಡ್ತಾ ಇದ್ದೀರಲ್ವಾ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ಆ ಮಳೆಲೆಲ್ಲ ಚೆನ್ನಾಗಿ ಆಟ ಆಡಿದ್ಮೇಲೆ ಮಳೆ ಸ್ವಲ್ಪ ಕಡಿಮೆ ಆಯ್ತು. ಅದಾದ್ಮೇಲೆ ನಾವು ಇಲ್ಲಿ ತುಂಗಾ ನೀರು ಹರಿಯೋ ಜಾಗಕ್ಕೆ ಬಂದ್ವಿ. ಅಂದ್ರೆ ಇಲ್ಲಿ ಕಲ್ಯಾಣಿ ಹತ್ರ ಬಂದ್ವಿ. ಶೃಂಗೇರಿಗೆ ಬಂದ್ಮೇಲೆ ಮೂಗುತಿ ಮೀನ್ಗೆ ಮಂಡಕ್ಕಿ ಆಗದಿರ ಹೋಗಕ್ಕಾಗತ್ತಾ? ಖಂಡಿತ ಆಗದೇ ಇಲ್ಲ. ಹಾಗಾಗಿ ಇಲ್ಲೆಲ್ಲರೂ ಮಂಡಕ್ಕಿ ಅಂದ್ರೆ ಕಡಲೆಪುರಿ ತಿನ್ಸಕ್ಕೆ ಮಕ್ಕಳೆಲ್ಲ ಕಲ್ಯಾಣಿ ಹತ್ರ ಬಂದಿದ್ವಿ. ಆಗ ಮಾಡಿದಂತ ವಿಡಿಯೋ ಇದು. ನಾವೇನೋ ತುಂಬಾ ಖುಷಿಯಿಂದ ಕಡಲೆಪುರಿ ಹಾಕಿ ಮೀನುಗಳನ್ನ ನೋಡಕ್ಕೆ ಕಾಯ್ತಾ ಇದ್ವಿ. ಆದ್ರೆ ಮಳೆ ಬಂದಿದ್ಕೋ ಏನೋ ಗೊತ್ತಿಲ್ಲ, ಒಂದು ಮೀನೂ ಕಾಣಿಸ್ತಾ ಇರ್ಲಿಲ್ಲ. ಜೊತೆಗೆ ಅಲ್ಲಿ ಇದ್ದವರೆಲ್ಲ ಹೇಳ್ತಿದ್ರು, ಇವಾಗ ಮೀನ್ಗಳೆಲ್ಲ ಕಡಲೆಪುರಿಗಿಂತ ಬಿಸ್ಕೆಟ್ಸ್ಗೆ ಅಭ್ಯಾಸ ಆಗ್ಬಿಟ್ಟಿದೆ ಅಂತ. ಆದ್ರೆ ಏನ್ ರೀಸನ್ ಅಂತ ಗೊತ್ತಾಗ್ಲಿಲ್ಲ. ಆದ್ರೆ ಈ ಸಲ ಮಾತ್ರ ಬಹಳ ಕಡಿಮೆ ಮೀನ್ಗಳನ್ನ ನೋಡಿದ್ವಿ. ದೇವಸ್ಥಾನಕ್ಕೆ ಹೋಗೋ ಅರ್ಜೆಂಟಲ್ಲಿ, ಜೊತೆಗೆ ಎಲ್ಲಿ ಕ್ಲೋಸ್ ಆಗ್ಬಿಡುತ್ತೋ ಅನ್ನೋ ಗಾಬರಿಲಿ ನಾವು ಯಾವುದೇ ಒಂದು ಹ್ಯಾಂಡ್ ಬ್ಯಾಗ್ ಕೂಡ ಎತ್ಕೊಂಡು ಹೋಗ್ಲಿಲ್ಲ. ಅಂಡ್ ಈ ಮಳೆಲಿ ಎಷ್ಟೇ ಹುಷಾರಾಗಿ ನೋಡ್ಕೊಂಡಿದ್ರು ಮೊಬೈಲ್ ಮಾತ್ರ ಹಾಳಾಗ್ಬಿಟ್ಟಿತ್ತು. ಸೊ that ನಿಮಗೆ ಗೊತ್ತಾಗ್ತಿರ್ಬೋದು ಕ್ಯಾಮ್ರಾ ಕ್ಲಾರಿಟಿ ಎಲ್ಲ ಹೇಗಿದೆ ಅಂದ್ಬಿಟ್ಟು. ಅಂಡ್ ಲೇಟರ್ ಅದೆಲ್ಲ ಸರಿ ಹೋಯ್ತು, thank God.
ನಾವು ಶಾರದಾಂಬೆ ದೇವಸ್ಥಾನಕ್ಕೆ ಹೋದಾಗ ಅವಾಗ ಕೃಷ್ಣ ಜನ್ಮಾಷ್ಟಮಿ ಟೈಮ್, ಅಂದ್ರೆ ನೆಕ್ಸ್ಟ್ ಡೇನೇ ಕೃಷ್ಣ ಜನ್ಮಾಷ್ಟಮಿ ಇತ್ತು. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿ ಸಲುವಾಗಿ ಇಲ್ಲಿನ ಸುತ್ತಮುತ್ತ ಸ್ಕೂಲ್ಗಳಿಂದ ಪುಟ್ಟ ಪುಟ್ಟ ಮಕ್ಳುಗಳನ್ನ ಕೃಷ್ಣನ ಹಾಗೂ ರಾಧೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ನಡೀತಾ ಇತ್ತು. ಸೊ ಆ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ರು. ಸೊ ನಾವೆಲ್ಲರೂ ಕೂಡ ಒಂದು 5-10 ಮಿನಿಟ್ಸ್ ಕೃಷ್ಣ ರಾಧೆಯ ಕ್ಯೂಟ್ ಫ್ಯಾನ್ಸಿ ಡ್ರೆಸ್ ಅಲ್ಲಿ ಬಂದಂತ ಮಕ್ಳುಗಳನ್ನ ನೋಡ್ತಾ ಶೋನ ಎಂಜಾಯ್ ಮಾಡ್ತಾ ಇದ್ವಿ. ಇವತ್ತಿಗೂ ಲಕ್ಷಾಂತರ ಭಕ್ತರನ್ನು ತನ್ನತ್ತ ಆಕರ್ಷಣೆ ಮಾಡ್ತಿರೋ ಈ ಶೃಂಗೇರಿ ಶಾರದಾಂಬೆ ಪೀಠಕ್ಕೆ 1200 ವರ್ಷದ ಇತಿಹಾಸವಿದೆ. ಹಾಗಿದ್ರೆ 1200 ವರ್ಷಗಳ ಹಿಂದೆ ಹೇಗೆ ಶಾರದಾಂಬೆ ಪೀಠನ ಇಲ್ಲಿ ಸ್ಥಾಪಿಸಲಾಗಿತ್ತು ಅಂತ ನೋಡೋಣ ಬನ್ನಿ. 200 ವರ್ಷಗಳ ಹಿಂದೆ ನಮ್ಮ ಹಿಂದೂ ಧರ್ಮವು ಅವನತಿಯ ಸ್ಥಿತಿಯಲ್ಲಿದ್ದು, ಬೌದ್ಧ ಧರ್ಮವು ಅಂದ್ರೆ ಬುದ್ಧಿಸಂ ಪರಮೋಚ್ಚ ಸ್ಥಿತಿಯಲ್ಲಿರುತ್ತೆ. ಇಂತಹ ಕ್ಲಿಷ್ಟ ಸಂದರ್ಭದಲ್ಲಿ ಇದ್ದಂತ ನಮ್ಮ ಸನಾತನ ಹಿಂದೂ ಧರ್ಮವನ್ನು ತನ್ನ ಅದ್ವೈತ ಮತದ ಮೂಲಕ ಹಿಂದೂ ಧರ್ಮವನ್ನು ಇಡೀ ಜಗತ್ತಿಗೆ ಸಾರಿ ಮತ್ತೆ ನಮ್ಮ ಹಿಂದೂ ಧರ್ಮವನ್ನು ಉನ್ನತ ಸ್ಥಿತಿಗೆ ತಂದಿದ್ದು ಶ್ರೀ ಆದಿ ಶಂಕರಾಚಾರ್ಯರು. ನಮ್ಮ ಸನಾತನ ಹಿಂದೂ ಧರ್ಮವನ್ನು ಇಡೀ ಜಗತ್ತಿಗೆ ಸಾರಿದ ಎಲ್ಲ ಆಚಾರ್ಯರಲ್ಲಿ ಶಂಕರಾಚಾರ್ಯರೇ ಮೊದಲಿಗರು. ಆದ್ರಿಂದ ಇವರನ್ನು ಆದಿ ಶಂಕರಾಚಾರ್ಯರು ಅಂತ ಕರಿತೀವಿ. ಹೀಗೆ ಶಂಕರಾಚಾರ್ಯರು ತಮ್ಮ ಅದ್ವೈತ ಸಿದ್ಧಾಂತವನ್ನು ಇಡೀ ಜಗತ್ತಿಗೆ ಸಾರುತ್ತಾ ಕಾಶ್ಮೀರಕ್ಕೆ ಬಂದು ತಲುಪ್ತಾರೆ. ಆಗ ಕಾಶ್ಮೀರದ ಶಾರದಾ ಸರ್ವಜ್ಞ ಪೀಠವು ಹಿಂದೂ ವೇದ ಅಧ್ಯಯನಕ್ಕೆ ಪ್ರಮುಖ ಕೇಂದ್ರವಾಗಿರುತ್ತೆ. ಆದ್ರಿಂದ ದೇಶದ ಹಲವು ಭಾಗಗಳಿಂದ ಅಸಂಖ್ಯಾತ ಶಿಷ್ಯ ವೃಂದರು ವೇದ ಅಧ್ಯಯನ ಮಾಡಲು ಶಾರದಾ ಸರ್ವಜ್ಞ ಪೀಠಕ್ಕೆ ಬರ್ತಿರ್ತಾರೆ. ಭಾರತದ ಉದ್ದಗಲಕ್ಕೂ ಇಂತಹ ಪೀಠಗಳನ್ನು ಹಿಂದೂ ಧರ್ಮದ ರಕ್ಷಣೆಗಾಗಿ ಸ್ಥಾಪಿಸಬೇಕೆಂಬ ಹಂಬಲದಲ್ಲಿ ಭಾರತದ ಹಲವು ಭಾಗಗಳಿಗೆ ಭೇಟಿ ಕೊಡ್ತಾರೆ. ಆ ಬಳಿಕ 4 ಅದ್ವೈತ ಪೀಠಗಳನ್ನು ಭಾರತದಲ್ಲಿ ಸ್ಥಾಪನೆ ಮಾಡ್ತಾರೆ. ಹಾಗಿದ್ರೆ ಶಂಕರಾಚಾರ್ಯರು ಸ್ಥಾಪನೆ ಮಾಡಿದಂತ 4 ಅದ್ವೈತ ಪೀಠಗಳು ಯಾವೆಲ್ಲ ಸ್ಥಳದಲ್ಲಿ ಇದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇಶದ ಪೂರ್ವಕ್ಕೆ ಒರಿಸ್ಸಾದಲ್ಲಿ ಋಗ್ವೇದವನ್ನು ಪಾಲಿಸುವ ಗೋವರ್ಧನ ಪೀಠವನ್ನು ಸ್ಥಾಪಿಸಲಾಗಿದೆ. ಪಶ್ಚಿಮಕ್ಕೆ ಗುಜರಾತ್ನಲ್ಲಿ ಸಾಮವೇದವನ್ನು ಪಾಲಿಸುವ ಕಾಳಿಕಾ ಮಠನ ಸ್ಥಾಪಿಸಲಾಗಿದೆ. ಉತ್ತರದ ಉತ್ತರಾಂಚಲದಲ್ಲಿ ಅಥರ್ವಣ ವೇದವನ್ನು ಪಾಲಿಸುವ ಜ್ಯೋತಿರ್ಮಠವನ್ನು ಸ್ಥಾಪಿಸಲಾಗಿದೆ. ಹಾಗೂ ದಕ್ಷಿಣದಲ್ಲಿ ಯಜುರ್ವೇದವನ್ನು ಪಾಲಿಸುವ ಶೃಂಗೇರಿ ಶಾರದಾ ಮಠವನ್ನು ಸ್ಥಾಪಿಸಲಾಗಿದೆ. ಈ 4 ಪೀಠಗಳಲ್ಲಿ ಶಂಕರಾಚಾರ್ಯರು ಮೊದಲು ಸ್ಥಾಪನೆ ಮಾಡಿದ್ದು ಶೃಂಗೇರಿಯ ಶಾರದಾ ಪೀಠ ಹಾಗೂ ಈ ಪೀಠದ ಅಧಿದೇವತೆ ಬಂದು ಶಾರದಾದೇವಿ. ಶಂಕರಾಚಾರ್ಯರು ತಮ್ಮ 32 ವರ್ಷಗಳಲ್ಲಿ 12 ವರ್ಷಗಳ ಕಾಲ ಈ ಶೃಂಗೇರಿ ಶಾರದಾ ಪೀಠದಲ್ಲಿ ವಾಸವಾಗಿದ್ರು ಅನ್ನೋದು ಈ ಸ್ಥಳದ ವಿಶೇಷತೆ.
ಶೃಂಗೇರಿಯ ಶಾರದಾ ದೇವಿಯ ಶ್ರೀಗಂಧದ ವಿಗ್ರಹವನ್ನು ಕಾಶ್ಮೀರದಿಂದ ತಂದು ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಶಂಕರಾಚಾರ್ಯರಿಗೆ ಪ್ರೇರೇಪಣೆಯನ್ನುಂಟು ಮಾಡಿದ ಕಾಶ್ಮೀರದ ಶಾರದಾ ಪೀಠವು ಇಂದು ಶಿಥಿಲಾವಸ್ಥೆಯಲ್ಲಿ ಇದೆ ಎನ್ನುವುದು ಬಹಳ ದುಃಖದ ಸಂಗತಿಯೂ ಹೌದು. ಶ್ರೀ ಆದಿಶಂಕರಾಚಾರ್ಯರು ತಮ್ಮ ಮೊದಲನೇ ಪೀಠವನ್ನು ಶೃಂಗೇರಿಯಲ್ಲೇ ಸ್ಥಾಪನೆ ಮಾಡಲು ಒಂದು ಕತೆ ಕೂಡ ಇದೆ. ಹಾಗಿದ್ರೆ ಅದೇನು ಅಂತ ನೋಡೋಣ ಬನ್ನಿ. ಶಂಕರಾಚಾರ್ಯರು ಶಾರದಾ ಪೀಠನ ಸ್ಥಾಪನೆ ಮಾಡಲು ತಮ್ಮ ಶಿಷ್ಯರ ಜೊತೆಗೆ ಒಂದು ಪ್ರಶಸ್ತವಾದ ಸ್ಥಳಕ್ಕಾಗಿ ಹುಡುಕಾಟ ಮಾಡ್ತಿರ್ತಾರೆ. ಆಗ ವಿಂಧ್ಯ ಪರ್ವತ ದಾಟಿ ದಕ್ಷಿಣದ ತುಂಗಾ ತೀರದ ಬಳಿ ಎಲ್ರೂ ನಡೆದು ಬರ್ತಿರ್ತಾರೆ. ಮಧ್ಯಾಹ್ನದ ಹುರಿ ಬಿಸಿಲು ಅದು. ಆಗ ಪ್ರಸವ ವೇದನೆಯಲ್ಲಿ ನರಳುತ್ತಿರೋ ಒಂದು ಕಪ್ಪೆಗೆ ಒಂದು ಹಾವು ತನ್ನ ಎಡೆ ಬಿಚ್ಚಿ ನೆರಳನ್ನು ಕೊಡ್ತಿರೋ ದೃಶ್ಯ ನೋಡಿ ಶಂಕರಾಚಾರ್ಯರಿಗೆ ಬಹಳ ಆಶ್ಚರ್ಯ ಆಗುತ್ತೆ. ಬದ್ಧ ವೈರಿಗಳು ಕೂಡ ಮಿತ್ರರಾಗುವ ಒಂದು ದೈವಿಕ ಶಕ್ತಿ ಹಾಗೂ ವಿಶೇಷತೆ ಈ ಸ್ಥಳದಲ್ಲಿ ಇದೆ. ಹಾಗಾಗಿ ಧರ್ಮಪೀಠ ಸ್ಥಾಪನೆಗೆ ಈ ಸ್ಥಳನೇ ಪ್ರಶಸ್ತವಾದದ್ದು ಅಂತ ಶಂಕರಾಚಾರ್ಯರು ಇಲ್ಲಿ ಶಾರದಾ ದೇವಿಯ ಪೀಠನ ಸ್ಥಾಪನೆ ಮಾಡ್ತಾರೆ. ಆದಿಶಂಕರಾಚಾರ್ಯರು ಇಲ್ಲಿ ಶಾರದಾ ಪೀಠನ ಸ್ಥಾಪನೆ ಮಾಡೋದಕ್ಕೂ ಮುಂಚೆ, ಅಂದ್ರೆ ರಾಮಾಯಣ ಕಾಲದಿಂದಲೂ ಈ ಒಂದು ಸ್ಥಳ ಹಲವಾರು ಋಷಿವರ್ಯರಿಗೆ ತಪೋಭೂಮಿ ಆಗಿತ್ತಂತೆ. ವಿಭಾಂಡಕ ಮಹಾಮುನಿಯ ಮಗನಾದ ಋಷ್ಯಶೃಂಗರು ಶೃಂಗೇರಿಯಿಂದ 6 ಕಿಲೋಮೀಟರ್ ದೂರ ಇರುವ ಕಿಗ್ಗ ಅನ್ನೋ ಜಾಗದಲ್ಲಿ ತಪಸ್ಸನ್ನು ಕೈಗೊಂಡಿರ್ತಾರೆ. ಹಾಗೂ ಈ ಮಹಾಮುನಿಗಳು ಶೃಂಗ ಅಂದ್ರೆ ಕೊಂಬನ್ನು ಹೊಂದಿರ್ತಾರೆ. ಆದ್ರಿಂದ ಶೃಂಗೇರಿಗೆ ಶೃಂಗಗಿರಿ ಅಂತ ಹೆಸರು ಬರುತ್ತೆ. ಇದಲ್ಲದೆ ಶೃಂಗೇರಿಯ ಗಿರಿಗಳು ಕೂಡ ಹಸುವಿನ ಕೊಂಬಿನ ಹಾಗೆ ಕಾಣುವುದಕ್ಕೂ ಈ ಸ್ಥಳಕ್ಕೆ ಶೃಂಗಗಿರಿ ಅಂತ ಹೆಸರು ಬರುತ್ತೆ. ಹಾಗೆ ಮುಂದೆ ಇದನ್ನ ಶೃಂಗೇರಿ ಅಂತ ಕೂಡ ಕರೀತಾರೆ. ಇನ್ನು ಶಾರದಾ ದೇವಿನೇ ಶೃಂಗೇರಿಯಲ್ಲಿ ಅಧಿದೇವತೆಯಾಗಿ ನೆಲೆಸಲು ಒಂದು ಕತೆ ಕೂಡ ಇದೆ. ಅದೇನು ಅಂತ ನೋಡೋಣ ಬನ್ನಿ. ಒಮ್ಮೆ ದೂರ್ವಾಸ್ ಮುನಿಯ ಶಾಪದಿಂದಾಗಿ ಬ್ರಹ್ಮದೇವನು ಭೂಲೋಕದಲ್ಲಿ ಮಂಡನ ಮಿಶ್ರನಾಗಿಯೂ ಹಾಗೂ ಬ್ರಹ್ಮದೇವನ ಪತ್ನಿ ಸರಸ್ವತಿ ದೇವಿಯು ಉಭಯ ಭಾರತಿಯಾಗಿಯೂ ಭೂಲೋಕದಲ್ಲಿ ಜನ್ಮವನ್ನು ತಾಳ್ತಾರೆ. ಆಧ್ಯಾತ್ಮಿಕ ವಿಚಾರದಲ್ಲಿ ಮಂಡನ ಮಿಶ್ರನನ್ನು ಇಡೀ ಭೂಲೋಕದಲ್ಲೇ ಯಾರು ಸೋಲಿಸಲಾಗುವುದಿಲ್ಲ ಅನ್ನೋ ವಿಚಾರವನ್ನು ತಿಳಿದ ಶಂಕರಾಚಾರ್ಯನು ಒಮ್ಮೆ ಮಂಡನ ಮಿಶ್ರನ ಜೊತೆ ವಾಗ್ವಾದಕ್ಕೆ ಇಳಿಯುತ್ತಾರೆ. ಈ ವಾಗ್ವಾದದಲ್ಲಿ ಸೋತವರು ಗೆದ್ದವರ ಶಿಷ್ಯರಾಗಬೇಕು ಅನ್ನೋ ಒಪ್ಪಂದ ಕೂಡ ಇವರ ಮಧ್ಯೆ ಇರುತ್ತೆ. ಹಾಗೆ ದೀರ್ಘಕಾಲದಲ್ಲಿ ನಡೆದ ಈ ವಾಗ್ವಾದದಲ್ಲಿ ಮಂಡನ ಮಿಶ್ರನು ಸೋಲ್ತಾರೆ. ಒಪ್ಪಂದದ ಪ್ರಕಾರ ಮಂಡನ ಮಿಶ್ರನು ಶಂಕರಾಚಾರ್ಯರ ಶಿಷ್ಯರಾಗಬೇಕಾಗುತ್ತೆ. ವಾದ ವಿವಾದದಲ್ಲಿ ಸೋತ ಮಂಡನ ಮಿಶ್ರನ ಪತ್ನಿ ಉಭಯ ಭಾರತಿಯು ಶಾಪ ವಿಮುಕ್ತಳಾಗಿ ಶಂಕರಾಚಾರ್ಯರಿಗೆ ನಮಸ್ಕರಿಸಿ ಸತ್ಯಲೋಕಕ್ಕೆ ಹಿಂದಿರುಗಲು ಸಜ್ಜಾಗುತ್ತಾಳೆ. ಸಾಕ್ಷಾತ್ ಸರಸ್ವತಿ ದೇವಿನೇ ಭೂಲೋಕದಲ್ಲಿ ಉಭಯ ಭಾರತಿಯಾಗಿ ಜನ್ಮ ತಾಳಿದರ ಬಗ್ಗೆ ಶಂಕರಾಚಾರ್ಯರಿಗೆ ತಿಳಿಯುತ್ತೆ. ಆಗ ಉಭಯ ಭಾರತಿಯ ಜನ್ಮದಲ್ಲಿದ್ದ ಸರಸ್ವತಿ ದೇವಿಯ ಬಳಿ ಹೋಗಿ ಶಂಕರಾಚಾರ್ಯರು ಶೃಂಗೇರಿಯಲ್ಲಿ ನೆಲೆಸುವಂತೆ ಕೋರುತ್ತಾರೆ. ಆಗ ಉಭಯ ಭಾರತಿಯು ತಾನು ಕೇಳುವ ಎಲ್ಲಾ ಪ್ರಶ್ನೆಗಳಿಗೆ ಶಂಕರಾಚಾರ್ಯರು ಉತ್ತರಿಸಿದರೆ ಶಂಕರಾಚಾರ್ಯರ ಬಳಿ ಶೃಂಗೇರಿಗೆ ಹೋಗುವುದಾಗಿ ಹೇಳ್ತಾರೆ. ಈ ಷರತ್ತಿಗೆ ಒಪ್ಪಿದ ಶಂಕರಾಚಾರ್ಯರು ಉಭಯ ಭಾರತಿಯು ಕೇಳಿದ ಎಲ್ಲಾ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟು ಉಭಯ ಭಾರತಿಯ ಮನಸ್ಸನ್ನು ಸಂತೋಷಗೊಳಿಸಿ ಶೃಂಗೇರಿಯಲ್ಲಿ ಶಾರದಾ ದೇವಿಯಾಗಿ ನೆಲೆ ನಿಲ್ಲುವಂತೆ ಮಾಡುತ್ತಾರೆ.
ಶಾರದಾ ದೇವಿಯ ವಿಗ್ರಹವನ್ನು ಪಂಚಲೋಹದಿಂದ ಮಾಡಲಾಗಿದ್ದು, 4 ಕರಗಳಲ್ಲಿ ಪುಸ್ತಕ, ಕುಂಭ, ಜಪಮಾಲೆಯನ್ನು ಹಿಡಿದು ಅಭಯ ಹಸ್ತಳಾಗಿ ಪದ್ಮಾಸನ ಸ್ಥಿತಳಾಗಿ ಕುಳಿತಿದ್ದಾರೆ. ನವರಾತ್ರಿಯ ಸಮಯದಲ್ಲಿ ಶಾರದಾ ದೇವಿಗೆ ವಿವಿಧ ಅಲಂಕಾರವನ್ನು ಇಲ್ಲಿ ಮಾಡಲಾಗುತ್ತೆ. ಅಲ್ಲದೆ ಶಾರದಾ ದೇವಿಯು ಜ್ಞಾನಕ್ಕೆ ಅಧಿದೇವತೆ. ಹಾಗಾಗಿ ಚಿಕ್ಕ ಮಕ್ಕಳನ್ನು ಶಾರದಾ ದೇವಿಯ ಸನ್ನಿಧಿಯಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸುವುದು ಇಲ್ಲಿನ ವಾಡಿಕೆ ಹಾಗೂ ವಿಶೇಷತೆ. ಶೃಂಗೇರಿ ಪೀಠವು ವಿದ್ಯಾಕ್ಷೇತ್ರಕ್ಕೆ, ಅದರಲ್ಲೂ ಸಂಸ್ಕೃತ ವಿದ್ಯಾಕ್ಷೇತ್ರಕ್ಕೆ ಸಾಕಷ್ಟು ನೆರವನ್ನು ಕೊಟ್ಟಿದೆ. ಸಾಕಷ್ಟು ಶಾಲಾ ಕಾಲೇಜುಗಳನ್ನು ಶೃಂಗೇರಿ ಟ್ರಸ್ಟ್ ವತಿಯಿಂದ ತೆರೆಯಲಾಗಿದ್ದು, ಆರ್ಥಿಕ ಸಹಾಯದ ಮೂಲಕ ವಿದ್ಯಾಸಂಸ್ಥೆಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಇಷ್ಟಲ್ಲದೆ ಮಠದ ವತಿಯಿಂದ ಶಾರದಾ ಧನ್ವಂತರಿ ಆಸ್ಪತ್ರೆಯನ್ನು ತೆರೆಯಲಾಗಿದ್ದು, ಅತ್ಯಾಧುನಿಕ ಸಲಕರಣೆಗಳಿಂದ ಹಾಗೂ ಚಿಕಿತ್ಸೆಗಳಿಂದ ಸಾರ್ವಜನಿಕರಿಗೆ ನೆರವಾಗಿದೆ. ಹಾಗೂ ಪ್ರತಿನಿತ್ಯ ಶೃಂಗೇರಿ ಕ್ಷೇತ್ರಕ್ಕೆ ಬರುವ ಅಸಂಖ್ಯಾತ ಭಕ್ತಾದಿಗಳಿಗೆ ಶೃಂಗೇರಿ ಮಠದಿಂದ ನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತೆ. ಶೃಂಗೇರಿ ಕ್ಷೇತ್ರದಿಂದ 14 ಕಿಲೋಮೀಟರ್ ದೂರ ಇರುವ ಸಿರಿಮನೆ ಜಲಪಾತ ನೋಡಲೇಬೇಕಾದ ಒಂದು ಸುಂದರ ತಾಣ. ಹಾಗಾಗಿ ಶೃಂಗೇರಿ ಕ್ಷೇತ್ರಕ್ಕೆ ಹೋದಾಗ ತಾಯಿಯ ದರ್ಶನ ಪಡೆದು ಈ ಜಾಗಕ್ಕೂ ಒಮ್ಮೆ ಭೇಟಿ ಕೊಡಿ. ಶೃಂಗೇರಿ ಕ್ಷೇತ್ರವು ಬೆಂಗಳೂರಿನಿಂದ 324 ಕಿಲೋಮೀಟರ್, ಮಂಡ್ಯದಿಂದ 258 ಕಿಲೋಮೀಟರ್, ಮೈಸೂರಿನಿಂದ 264 ಕಿಲೋಮೀಟರ್ ಹಾಗೂ ಚಿಕ್ಕಮಗಳೂರಿನಿಂದ 86 ಕಿಲೋಮೀಟರ್ ದೂರವಿದ್ದು, ಅಸಂಖ್ಯಾತ ಭಕ್ತಾದಿಗಳನ್ನು ಹಾಗೂ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಹಾಗಾಗಿ ನಾವು ಕೂಡ ಶೃಂಗೇರಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಾಯಿ ಶಾರದಾಂಬೆಯ ಆಶೀರ್ವಾದ ಪಡೆದು ಅಲ್ಲಿ ಒಂದು ಸುಂದರ ಕ್ಷಣಗಳನ್ನು ಕಳೆದ್ವಿ. ಶೃಂಗೇರಿ ಶಾರದಾಂಬ ದರ್ಶನ ಆದ್ಮೇಲೆ ನಾವೆಲ್ಲ ನೇರ ಹೊರಟಿದ್ದು ಮಲ್ಪೆ ಬೀಚ್ಗೆ. ಅಲ್ಲಿನ ಹೊರಡೋಷ್ಟೊತ್ತಿಗೆ ಆಗಲೇ ಸಂಜೆ ಆಗಿತ್ತು ಅಂತ, ಆಲ್ಸೋ ಅಲ್ಲಿ ಮಳೆ ಬರ್ತಿದ್ದ ಕಾರಣ ಬೀಚ್ ಹತ್ರ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಅಲ್ಲಿ ಮರಳತ್ರ ಅಲ್ಲಿ ಹಾರ್ಸ್ ರೈಡಿಂಗ್ ಎಲ್ಲ ಇತ್ತು. ಸೊ ಮಕ್ಕಳೆಲ್ಲ ಹಾರ್ಸ್ ರೈಡಿಂಗ್ಗೆ ಹೋಗಿದ್ರು. ಅಂಡ್ ನಾವೆಲ್ಲರೂ ಗಾಳಿಪಟನೆಲ್ಲ ಆರಿಸ್ತಾ ಅಲ್ಲೇ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ.
So ನೋಡಿದ್ರಲ್ಲ, ಹೀಗೆ ನಾವು ಬಹಳ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ ಬೀಚ್ ಹತ್ರ. ಇದಾದ್ಮೇಲೆ ನಮ್ಗೆಲ್ಲರೂ ಹೊರಟಿದ್ದು ಉಡುಪಿಯ ಶ್ರೀ ಕೃಷ್ಣನ ದರ್ಶನ ಮಾಡ್ಲಿಕ್ಕೆ. ಸೊ ಇದ್ರ ಬಗ್ಗೆ ನಾಳಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗಳನ್ನ ನೋಡ್ತಾ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾನೇ thanks. ಮತ್ತೆ ಸಿಗೋಣ. All of you take care. Thank you so very much. ನಮಸ್ಕಾರ.